ಶ್ವಾನಗಳನ್ನು ಸಾಕಬಾರದೆಂದು ಕೆಲವು ಸಂಪ್ರದಾಯಸ್ಥರು ಹೇಳುತ್ತಾರೆ, ಇದರ ಬಗ್ಗೆ ನಿಮ್ಮ ನಿಲುವು?
ಅಗತ್ಯ ಇಲ್ಲದೆ ಇರೋದನ್ನು ಯಾಕೆ ಮಾಡಬೇಕು ಅಂತ ಒಂದು. ರಕ್ಷಣೆಗಾಗಿ ಅಂತಂದರೆ ಅವು ಮನೆ ಹೊರಗಡೆ ಇರುತ್ತೆ. ಇವರು ಮುದ್ದಿಗಾಗಿ ಸಾಕುವ ನಾಯಿಗಳು ರಕ್ಷಣೆ ಏನು ಕೊಡಲ್ಲ, ಒಳಗಡೆ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸಮಸ್ಯೆ ಏನು ಅಂತಂದರೆ, ನಾಯಿದೇನು ತಪ್ಪಿಲ್ಲ ಪಾಪ, ನಾಯಿಯನ್ನು ಇವರು ಯಾವ ಪ್ರತಿನಿಧಿಯಾಗಿ ತಗೊಳ್ತಾ ಇದ್ದಾರೆ ಅನ್ನೋದ್ರ ಮೇಲೆ ತಪ್ಪಿದೆ. ಮನುಷ್ಯರ ಸ್ಥಾನವನ್ನು ತುಂಬುತ್ತೆ, ಮಕ್ಕಳ ಸ್ಥಾನವನ್ನು ತುಂಬುತ್ತೆ ಅಂತನ್ನುವ ಎಕ್ಸ್ಟ್ರೀಮ್ನಲ್ಲಿ ತಗೋತಾ ಇದ್ದಾರೆ. ನಾನು ಕೇಳೋದು ಮನುಷ್ಯರನ್ನೇ ಹೇಗೆ ಪ್ರೀತಿಸಬಹುದಲ್ಲ ಅಂತ. ಅದಕ್ಕೆ ಉತ್ತರ ಅವ್ರದ್ದು ಏನಿರುತ್ತೆ ಗೊತ್ತಾ? ಇಲ್ಲ, ಮನುಷ್ಯರಲ್ಲಿ ಸ್ವಾರ್ಥ ಇರುತ್ತೆ, ಆ ಸ್ವಾರ್ಥ ನಿಸ್ವಾರ್ಥ ಮನೋಭಾವದಿಂದ ಪ್ರಾಣಿಗಳಿರ್ತವೆ. ಅಪ್ಪ, ಪ್ರಾಣಿಗಳ ಅವಶ್ಯಕತೆನೇ ಅಷ್ಟು. ನಾಯಿ ಒಳಗಡೆ ಏನು ಅಂದ್ಕೊಂಡಿರುತ್ತೋ ಏನು ಗೊತ್ತು, ಅದಕ್ಕೆ ಮಾತು ಬರಲ್ಲ, ಅದಕ್ಕೆ ಪ್ರಜ್ಞೆ ಇಲ್ಲ, ಅದರಿಂದಾಗಿ ನಿನ್ನ ಜೀವನ ಶೈಲಿಯನ್ನು ಅದು ಪ್ರಶ್ನೆ ಮಾಡಲ್ಲ. ಅಂದ ಮಾತ್ರಕ್ಕೆ ಓ ಮನುಷ್ಯರಿಗಿಂತ ಅದೇ ಹೆಚ್ಚು ಪ್ರೀತಿಸತ್ತೆ ಅಂತ ಅಂದ್ಬಿಡೋದಾ? ಯಾವ ಲೆವೆಲಲ್ಲಿ ನಾವಿದ್ದೀವಿ? ಯಾವುದೇ ಪ್ರಾಣಿಯನ್ನು ಸಾಕುವಾಗ ನಂದಿದೇ ಪ್ರಶ್ನೆ. ನಾಯಿದ್ದು ತಪ್ಪಿಲ್ಲ, ನಮಗೆ ನಾಯಿ ಮೇಲೆ ದ್ವೇಷ ಇಲ್ಲ. ಆದರೆ ನಾಯಿಗಳನ್ನು ಸಾಕಲಿಕ್ಕೆ ಇವರು ಕೊಡ್ತಾರಲ್ಲ ಕಾರಣಗಳು, ನಮ್ಮನ್ನು ಉತ್ಕಟವಾಗಿ ಪ್ರೀತಿಸತ್ತೆ, ಅಯ್ಯೋ ನಾವು ಹೇಳಿದ್ದನ್ನೆಲ್ಲ ಕೇಳುತ್ತೆ, ನಮ್ಮ ಮನೆ ಮಗುವಿನ ತರಹ. ಆ ಮನೋಭಾವದ ಹಿಂದೆ ಇರುವ ಕೆಟ್ಟ ಸ್ವಾರ್ಥದ ಬಗ್ಗೆ ಪ್ರಶ್ನೆ.
ಇಲ್ಲಾಂದ್ರೆ ನಾಯಿ ಸಾಕೋದಕ್ಕೆ ಯಾವುದೇ ವಿರೋಧ ಅಂತ ಏನೂ ಇಲ್ಲ.
ನಾಯಿ ಸಾಕ್ಲಿಕ್ಕೆ ವಿರೋಧ ಇಲ್ಲ, ನಾಯಿ ಸಾಕ್ಲಿಕ್ಕೆ ವಿರೋಧ ಇಲ್ಲ, ಅವಶ್ಯಕತೆ ಇದೆಯಾ ಅಂತ ನೋಡಿಕೊಳ್ಳಿ. ಈಗ ತೋಟದ ಮನೆಯಲ್ಲಿ ಧರ್ಮರಾಜನದ್ದು ನಾಯಿ ಇದೆ ಅಂತ ಬರುತ್ತೆ, ನಾಯಿ ಇತ್ತು. ಆದರೆ ಅದು ಯಾಕೆ ಅಂದರೆ ಬೇಟೆ ನಾಯಿ, ಬೇಟೆಗಾಗಿ ಮಾತ್ರ. ಆಮೇಲೆ ಕೆಲವೊಂದು ನಿರ್ಜನ ಪ್ರದೇಶದಲ್ಲಿರ್ತಾರೆ, ಅವರಿಗೆ ನಾಯಿಯೇ ಬೇಕು. ಯಾಕೆ ಅಂತಂದರೆ ನಾಯಿಗಳಿಲ್ಲದೆ ಹೋದರೆ ಕಳ್ಳರು ಕಾಕರು ಬರ್ತಾರೆ,
ಅಲ್ಲಿ ಸಾಕ್ಲೇಬೇಕಾಗತ್ತೆ, ಅನಿವಾರ್ಯತೆ.
ಅಲ್ಲಿ ಸಾಕಲೇಬೇಕು. ನನ್ನ ತಮ್ಮನ ಮನೆಯ ಹತ್ತಿರ ಒಬ್ಬರು ಇದ್ದರು. ಅವರು ಆ ನಾಯಿ ಯದ್ವಾ ತದ್ವಾ ಬೀದಿ ನಾಯಿಗಳಿಗೆ ಅನ್ನ ಹಾಕ್ತಾರೆ. ಆ ನಾಯಿ ಬೇರೆಯವರಿಗೆ ಅಟ್ಯಾಕ್ ಮಾಡುತ್ತೆ. ನನ್ನ ತಮ್ಮನ ಮಗಳು ಪುಟ್ಟ ಹುಡುಗಿ, ಅವಳು ನಟಿಸ್ಕೊಂಡು ಬಂತು, ಇವನು ತಗೊಂಡ, ಬೈದ ಅವನು. ಅದಕ್ಕೆ ಅವರು ಸಾಕ್ತಾ ಇದ್ದವರು, ಏನ್ರಿ ನಾಯಿಗಿಂತ ಮಗು ಹೆಚ್ಚಾಗೋಯ್ತಾ ಅಂತ ಕೇಳಿದ್ರು. ನಮ್ಮ ಜನದ ಲೆವೆಲ್ ಎಲ್ಲಿಗೆ ಬಂತು? ಈ ಬೇಸಿಕ್ ಕಾನ್ಸೆಪ್ಟೇ ಗೊತ್ತಿಲ್ವಲ್ಲ ಇವುಗಳಿಗೆ ಅಂತ ಹೇಳಿ ನಮ್ಮ ಮನುಷ್ಯರ ಮೇಲೆ ಸಿಟ್ಟು ಬರುತ್ತೆ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನ ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನ ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನ ಮತ್ತೆ ಉತ್ತರಗಳನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.